ರಿಂಕಿ ಪಕ್ಷಿ ಕಾಡಿನ ಮಧ್ಯೆ ಒಂದು ದೊಡ್ಡ ಆಲದ ಮರದಲ್ಲಿ ಜೀವಿಸ್ತಿತ್ತು. ಅದು ಮಾತ್ರ ಅಲ್ಲದೆ ಆ ಮರದಲ್ಲಿ ಇನ್ನೂ ಬೇರೆ ಪಕ್ಷಿಗಳು ಮತ್ತು ಇನ್ನೂ ಸ್ವಲ್ಪ ಜಂತುಗಳು ಜೀವಿಸ್ತಿದ್ವು. ಕಾಡಲ್ಲಿರುವ ಇನ್ನೂ ತುಂಬಾ ಜಂತುಗಳು ಆ ಮರದ ಕೆಳಗಡೆ ಕುತ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ವು. ರಿಂಕಿ ಪಕ್ಷಿ ಕೂಡ ಎಲ್ಲಾ ಜಂತುಗಳ್ನೂ ತನ್ನ ಸ್ವಂತ ಅಂತ ಭಾವಿಸ್ತಿತ್ತು. ಯಾವಾಗ್ಲೂ ಅವ್ರಿಗೆ ಸಹಾಯ ಮಾಡೋದಕ್ಕೆ ತಯಾರಾಗಿರ್ತಿತ್ತು. ಅದ್ರಿಂದ ಎಲ್ಲಾ ಜಂತುಗಳು ಮನಸಾರೆ ಅದಕ್ನ ಇಷ್ಟಪಡ್ತಿದ್ರು. ಆದ್ರೆ ರಿಂಕಿ ಪಕ್ಷಿಯ ಮಗುವಾದ ಮಿನ್ನು ಪಕ್ಷಿ ಸ್ವಭಾವದಲ್ಲಿ ರಿಂಕು ಪಕ್ಷಿಗೆ ವಿರುದ್ಧವಾಗಿತ್ತು. ಯಾವಾಗ್ಲೂ ಅದ್ರ ಬಗ್ಗೆ ಹೊಗಳ್ತಾ ಮಾತಾಡ್ಕೊಳ್ಳುತ್ತೆ ಮತ್ತು ಯಾವಾಗ್ಲೂ ಯಾರತ್ರನೂ ಮಾತಾಡೋದಿಲ್ಲ. ರಿಂಕಿ ಅಕ್ಕ, ನನ್ ಮಗನ್ಗೆ ಏನಾಗಿದೆ ಅಂತ ನೋಡಿ. ಇವನು ಮರದ ಮೇಲೆ ಓಡ್ತಿರುವಾಗ ಮನುಷ್ಯರ ಮಗು ಒಂದು ಕಲ್ಲಲ್ಲಿ ಒಡೆದಿದೆ ಅಂತೆ. ಆವಾಗಿಂದ ಇದರ ಹೊಟ್ಟೆ ನೋವ್ತಾ ಇದೆಯಂತೆ. ಅರೇ ಚಂಪಾ ಅಕ್ಕ, ನನಗ್ ಚೆನ್ನಾಗ್ ಗೊತ್ತು ಮಗು ನರ್ಲಾಡ್ತಿದ್ರೆ ತಾಯಿ ಕೈಯಲ್ಲಿ ನೋಡಕ್ಕಾಗಲ್ಲ ಅಂತ. ಒಂದ್ ನಿಮಿಷ ಇರಿ, ನಾನ್ ಈಗ್ಲೇ ನೋಡ್ತೀನಿ ಹಂಗಂತೇಳಿ ರಿಂಕಿ ಅಲ್ಲಿಂದ ಹೋಗ್ಬಿಡುತ್ತೆ. ಸ್ವಲ್ಪ ತಾದ್ಮೇಲೆ ಅದರ ಬಾಯಲ್ಲಿ ಮೂರು ಹಸಿರು ಎಲೆಗಳನ್ನ ಎತ್ಕೊಂಡ್ ಬರುತ್ತೆ. ತಗೋ ಮಗನೇ, ನೀನು ಈ ಎಲೆಯನ್ನು ತಿನ್ನು, ಇದನ್ ತಿಂದ್ರೆ ನಿನ್ನ ಹೊಟ್ಟೆ ನೋವು ಮಾಯ ಆಗ್ಬಿಡುತ್ತೆ ಹಂಗಂತೇಳಿ ರಿಂಕು ಆ ಮಗುಗೆ ಆ ಮೂರು ಎಲೆಗಳನ್ನು ಕೊಡುತ್ತೆ. ಆ ಮಗು ಕೂಡ ತಿನ್ನುತ್ತೆ. ಅಳಿಲಿನ ಮಗು ಹೇಳುತ್ತೆ, ಅಮ್ಮ, ಇದು ತುಂಬಾನೇ ಕಹಿಯಾಗಿದೆ. ತುಂಬಾನೇ ನೋವು ಜಾಸ್ತಿ ಇದ್ದ ಕಾರಣದಿಂದ ಅದು ಕಹಿ ಇದ್ರೂ ಕೂಡ ಪಾಪ ಅವನು ತಿನ್ಬಿಡ್ತಾನೆ. ಸ್ವಲ್ಪ ಹೊತ್ತಲ್ಲೇ ಅವನ ಹೊಟ್ಟೆ ನೋವು ಮಾಯ ಆಗ್ಬಿಡುತ್ತೆ. ಅರೇ ವಾ ಮಮ್ಮಿ, ನನಗಿವಾಗ ನಿಜವಾಗ್ಲೂ ನೋವೇ ಇಲ್ಲ. Thank you Rinki aunty. ಈ ಮಮ್ಮಿ ಯಾವಾಗ ತಿಳ್ಕೊತಾರೋ ಏನೋ, ಸುಮ್ನೆ ಟೈಮ್ ವೇಸ್ಟ್ ಮಾಡಿ ಈ ತರ ಬೇರೆಯವ್ರಿಗೆ ಸಹಾಯ ಮಾಡಿದ್ರೆ ಮಮ್ಮಿಗೆ ಏನ್ ಸಿಗುತ್ತೆ? ಮಾರನೇ ದಿನ ಮೀನು ಸುತ್ತಾಡಕ್ ಹೋಗತ್ತೆ. ಆಗ ಒಂದ್ ಮರದ ಮೇಲೆ ಕುತ್ಕೊಂಡು ಯೋಚನೆ ಮಾಡುತ್ತೆ. ಆ ರಹಸ್ಯವಾದ ಕಾಡಿನ ಕಡೆ ನಮ್ಮ ಕಾಡಿನವರು ಯಾಕೆ ಯಾರೂ ಹೋಗ್ತಾ ಇಲ್ಲ? ಯಾಕೊಂದ್ಸಲ ನಾನು ಹೋಗಿ ನೋಡ್ಬಾರ್ದು? ಆಗ ಆ ಮರದ ಮೇಲೆ ಕುತ್ಕೊಂಡಿರುವ ಮೋಂಟು ಕೋತಿ ಅಂತಾನೆ,
ಅಲ್ಲಿ ಹೋಗೋದಕ್ಕೆ ಯೋಚನೆ ಕೂಡ ಮಾಡಬೇಡ. ಎಷ್ಟು ಜನ ಅಲ್ಲಿಗೆ ಹೋಗಿದ್ರೋ ಅವರೆಲ್ಲರೂ ಕೂಡ ವಾಪಸ್ ಬಂದಾಗಿಲ್ಲ. ಅಲ್ಲಿ ಹೋದ್ರೆ ಜೀವಕ್ಕೆ ಅಪಾಯ ಮೀನು.
ಬಾಯ್ ಮುಚ್ಚು, ನೀನೊಂದು ಕೋತಿ. ಇಷ್ಟು ಸುಂದರವಾದ ಪಕ್ಷಿ ಜೊತೆ ಮಾತಾಡೋದಕ್ಕೆ ನಿನ್ಗೆ ಎಲ್ಲಿಂದ ಧೈರ್ಯ ಬಂತು?
ನೀನು ರಿಂಕಿ ಹಕ್ಕಿಯ ಮಗಳು, ಅದಕ್ಕೆ ಹೇಳ್ತಾ ಇದ್ದೀನಿ. ಅವರು ಯಾರಿಗೂ ಕೆಟ್ಟದನ್ನ ಮಾಡೋದಿಲ್ಲ.
ಇರ್ಲಿ ಬಿಡು, ನನ್ನಮ್ಮನ್ಗೆ ಹುಚ್ಚಿಡ್ದಿದೆ. ಸುಮ್ನೆ ಟೈಮ್ ವೇಸ್ಟ್ ಮಾಡ್ತಾ ಎಲ್ಲಾರ್ಗೂ ಸಹಾಯ ಮಾಡ್ತಿರ್ತಾಳೆ. ಆದ್ರೆ ನಾನ್ ಅವಳ ತರ ಇರೋದಿಲ್ಲ ಹಂಗಂತೇಳಿ ಅದು ರಹಸ್ಯವಾದ ಕಾಡಿನ ಕಡೆ ಹಾರ್ಕೊಂಡ್ ಹೋಗ್ಬಿಡುತ್ತೆ. ಅಲ್ಲಿ ಅದು ಇವತ್ತಿನವರೆಗೂ ನೋಡ್ದೇ ಇರುವಂತಹ ವಿಧ ವಿಧವಾದ ಹಣ್ಣುಗಳನ್ನು ನೋಡುತ್ತೆ. ಅಲ್ಲಿನ ಸುವಾಸನೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಆಹಾ, ಈ ಜಾಗ ತುಂಬಾ ಚೆನ್ನಾಗಿದೆ. ಇನ್ಮೇಲೆ ಬೇರೆ ಯಾರ ಜೊತೆ ಇರ್ಬೇಕಂತ ಅವಶ್ಯಕತೆ ಇಲ್ಲ. ಇಲ್ಲಿ ಒಬ್ಳೇ ಕೂಡ ಸಂತೋಷವಾಗಿರ್ಬೋದು.
ಆಗ ಅದಕ್ಕೆ ನೀಲಿ ಬಣ್ಣದ ಆಪಲ್ ಮರ ಕಾಣ್ಸತ್ತೆ. ಅದು ಬೇಗ ಹೋಗಿ ಅದರ ಮೇಲೆ ಹಾರಿ ಕುತ್ಕೊಳ್ಳುತ್ತೆ. ವಾ, ನೀಲಿ ಬಣ್ಣದ ಆಪಲ್ ಇವತ್ತಿನವರೆಗೂ ನಾನ್ ನೋಡೇ ಇಲ್ಲ. ಇವತ್ ಹೆಂಗಾದ್ರೂ ಅದನ್ ತಿನ್ ನೋಡ್ಬೇಕು ಹಂಗಂತೇಳಿ ಅದು ಆ ಆಪಲ್ನ ತಿನ್ನಕ್ಕೆ ಶುರು ಮಾಡುತ್ತೆ. ಹ್ಮ್, ವಾ, ಅದು ಎಷ್ಟು ಟೇಸ್ಟಿಯಾಗಿತ್ತಂದ್ರೆ ಅದನ್ನ ಪೂರ್ತಿಯಾಗಿ ತಿನ್ಬಿಡುತ್ತೆ. ಅದಕ್ಕೆ ಗೊತ್ತೇ ಆಗಿರಲ್ಲ ಅದನ್ನ ತಿಂದಿದ ತಕ್ಷಣ ಅದರ ಬಾಯಿ ಕೂಡ ನೀಲಿ ಬಣ್ಣಕ್ಕೆ ಬದಲಾಗಿರುತ್ತೆ ಅಂತ. ಹ್ಮ್, ತುಂಬಾ ರುಚಿಯಾಗಿದೆ. ಇವಾಗ ಈ ಕಾಡಲ್ಲಿ ನೋಡೋದಕ್ಕೆ ಏನೇನಿದೆ ಅಂತ ನೋಡೋಣ ಹಂಗಂತೇಳಿ ಅದು ಮುಂದೆ ಹೋಗುತ್ತೆ. ಆಗ ಒಂದು ದೊಡ್ಡ ಹದ್ದು ಅದನ್ನ ನೋಡಿ ಹೀಗನ್ನುತ್ತೆ.
ಅರೆ ವಾ, ನೀಲಿ ಕೊಕ್ಕಿರೋ ಹಕ್ಕಿ, ಇದರ ಮಾಂಸ ತುಂಬಾ ಟೇಸ್ಟಿಯಾಗಿರುತ್ತೆ.
ಇನ್ನೊಂದ್ ಕಡೆ ಮೋಂಟು ಕೋತಿ ಕೂಡ ರಿಂಕಿ ಪಕ್ಷಿ ಹತ್ರ ಹೋಗುತ್ತೆ. ನೋಡಿದ್ರೆ ಅದು ತುಂಬಾ ಬೇಜಾರಾಗ್ ಕೂತಿರತ್ತೆ. ಈ ಮಿನ್ನು ಏನು ಹೇಳ್ದೆ ಎಲ್ಲಾದ್ರೂ ಹೊಟ್ಟೋಗ್ಬಿಡ್ತಾಳೆ, ನಂಗ್ ತುಂಬಾನೇ ಬೇಜಾರಾಗ್ತಿದೆ. ನಾನ್ ಈ ಕಾಡೆಲ್ಲ ಹುಡ್ಕೊಂಡ್ ಬಂದೆ, ಆದ್ರೆ ಮಿನ್ನು ಎಲ್ಲೂ ಇಲ್ಲ.
ಅರೆ ರಿಂಕಿ ಹಕ್ಕಿ, ನಿಮ್ಮ ಮೀನು ರಹಸ್ಯಮಯ ಆ ಕಾಡಿಗೆ ಹೋಗಿದ್ದಾಳೆ.
ಏನ್ ಹೇಳಿದೆ? ರಹಸ್ಯವಾದ ಕಾಡಿನ ಕಡೆನಾ? ನೀನ್ ಯಾಕೆ ಅವಳನ್ನ ತಡೆದಿಲ್ಲ?
ನಾನು ತುಂಬ ಪ್ರಯತ್ನ ಪಟ್ಟೆ, ಆದರೆ ನನ್ನ ಮಾತು ಕೇಳಲೇ ಇಲ್ಲ. ನಂಗೆ ಬೈದ್ಬಿಟ್ಟು ಅವಳು ಹೋಗ್ಬಿಟ್ಲು.
ಅರೆ ಮೋಂಟು ಅಣ್ಣ, ಅವಳಿಗೆ ಬದಲಾಗಿ ನಾನು ಕ್ಷಮಾಪಣೆ ಕೇಳ್ತೀನಿ. ಇನ್ಮೇಲೆ ಅವಳನ್ನ ನೋಡಕ್ಕಾಗುತ್ತೋ ಇಲ್ವೋ? ಅಷ್ಟು ದೊಡ್ಡ ಕಾಡಲ್ಲಿ ನಾನು ಒಬ್ಬಳೇ ಹೋಗಿ ಅವಳನ್ನ ಹೆಂಗ್ ಹುಡುಕ್ಲಿ?
ಅರೆ, ಏನು ನೀವು ಮಾತಾಡ್ತಾ ಇದ್ದೀರಾ? ನೀವು ಯಾವಾಗಲೂ ನಮಗೆ ಸಹಾಯ ಮಾಡ್ತಾ ಇರ್ತೀರಾ. ಈಗ ನಿಮಗೆ ಸಹಾಯದ ಅವಶ್ಯಕತೆ ಇದೆ. ನೀವು ಒಬ್ಬಂಟಿಯಾಗಿಲ್ಲ, ಅರ್ಥ ಮಾಡ್ಕೊಳ್ಳಿ.
ಈಗ ಅಳಿಲು, ಕಾಗೆ, ಕರಡಿ, ಆನೆ ಎಲ್ಲಾ ಜಂತುಗಳು ಅಲ್ಲಿಗೆ ಬರ್ತವೆ. ಮತ್ತೆ ಎಲ್ಲರೂ ಸೇರಿ ರಹಸ್ಯವಾದ ಕಾಡಿನ ಕಡೆ ಹೋಗ್ತಾರೆ. ಅವಳು ಏನ್ ಮಾಡ್ತಿದ್ದಾಳೋ ಏನೋ?
ಅರೆ ಭಯಪಡ್ಬೇಡಿ, ನಾವೆಲ್ಲರೂ ಕೂಡ ಜೊತೆಗಿದ್ದೀವಿ ತಾನೆ.
ಎಲ್ಲಾ ಜಂತುಗಳು ಸೇರಿ ಗಂಟೆಗಟ್ಲೆ ಹುಡುಕ್ತಿದ್ವು. ರಿಂಕಿ ಬಾಯಲ್ಲಿ ಪದೇ ಪದೇ ಇದೇ ಓಡ್ತಾ ಇತ್ತು, ಹೆಂಗಾದ್ರೂ ಅವಳ ಮಗು ಸಿಗ್ಬಿಡ್ಬೇಕು ಅಂತ. ಅರ್ಧ ಕಾಡ್ಗೆ ಹೋಗಿ ಸೇರ್ತಾರೆ. ಆಗ ಅವರು ಒಂದು ದೃಶ್ಯವನ್ನು ನೋಡ್ತಾರೆ. ಅದನ್ನ ನೋಡಿ ಶಾಕ್ ಆಗ್ತಾರೆ. ಮೀನು ಕಂದ! ಅವ್ರು ನೋಡ್ತಾರೆ, ಮೀನು ಪಕ್ಷಿ ಒಂದು ಪಂಜರದಲ್ಲಿರುತ್ತೆ. ಅವಳನ್ನ ಪಂಜರದಲ್ಲಿ ಹಾಕಿಟ್ಟಿರೋದು ಒಂದು ಹದ್ದು.
ಅರೆ, ಇಷ್ಟು ಜನ ಇಲ್ಲಿಗೇನಕ್ ಬಂದ್ಯಾರೆ?
ಹದ್ದು, ನನ್ನ ಮಗುನ ಬಿಟ್ಬಿಡು.
ಮುಂದಕ್ಕೆ ಬರಬೇಡಿ, ಬಂದ್ರೆ ಒಂದೇ ಬಾಯಲ್ಲಿ ಈ ಹಕ್ಕಿನ ಕೊಂದಾಕ್ಬಿಡ್ತೀನಿ.
ಅದನ್ನ ಕೇಳಿ ಬೇರೆ ಜಂತುಗಳು ಎಲ್ಲ ಭಯ ಪಟ್ಕೊಂಡು ಹಿಂದೆ ಹೋಗ್ತವೆ. ಹದ್ದು ಅಣ್ಣ, ಇವಳು ನನ್ನ ಒಬ್ಬಳೇ ಮಗಳು. ನೀವ್ ಯಾಕೆ ಇವಳನ್ನ ಹಿಂಗ್ ಬಂಧಿಸಿದೀರಾ?
ಇವಳ ನೀಲಿ ಮೂಗಿನ ಕಾರಣದಿಂದ ಕೇಳ್ಪಟ್ಟೆ, ನೀಲಿ ಕೊಕ್ಕಿನ ಹಕ್ಕಿ ತುಂಬಾ ಸ್ವಾದಿಷ್ಟವಾಗಿರುತ್ತೆ. ಬೆಳಗಿನ ಜಾವದಲ್ಲಿ ಅದನ್ನ ತಿಂದ್ರೆ ತುಂಬಾ ತಾಕತ್ ಬರುತ್ತೆ. ಆದ್ರಿಂದ ಬೆಳಗಿನ ಜಾವ ತನಕ ಖೈದಿ ಮಾಡಿದೀನಿ.
ಆಮೇಲೆ ಇದನ್ನ ನಾಷ್ಟವಾಗಿ ತಿಂತೀನಿ.
ಬೇಡ, ದಯವಿಟ್ಟು ಹಂಗ್ ಮಾಡ್ಬೇಡ, ಅವಳನ್ನ ಬಿಟ್ಬಿಡಿ. ಅಲ್ಲಿರುವ ಎಲ್ಲಾ ಜಂತುಗಳು ಹೇಳ್ತವೆ, ಮೀನು ಪಕ್ಷಿಯ ಬಾಯಿ ಯಾಕೆ ನೀಲಿ ಬಣ್ಣದಲ್ಲಿದೆ ಅಂತ. ನಿನ್ನ ಬಾಯಿ ಯಾಕೆ ನೀಲಿ ಬಣ್ಣದಲ್ಲಿ ಬದಲಾಗಿದೆ? ಮಮ್ಮಿ, ಬರೋ ದಾರಿಯಲ್ಲಿ ನಾನು ನೀಲಿ ಬಣ್ಣದ ಆಪಲ್ ಅನ್ನು ನೋಡ್ದೆ, ಅದನ್ನ ತಿಂದೆ. ಒಂದ್ ವೇಳೆ ಅದ್ರಿಂದಾನೇ ಆಗಿರ್ಬೇಕು.
ಏನ್ ಹೇಳ್ದೆ? ಸೇಬ್ ತಿಂದಿದ್ರಿಂದನಾ?
ಹಾ, ನೀವ್ ಅನ್ಕೋತಿರುವ ಪಕ್ಷಿ ಖಂಡಿತ ಮೀನು ಅಲ್ಲ.
ಇಲ್ಲ, ನೀವೆಲ್ಲ ಸೇರಿ ನನ್ನನ್ನ ಮೂರ್ಖರಾಗಿ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಇದನ್ನ ಬಿಡೋದಿಕ್ಕೆ.
ಹಂಗಂತೇಳಿ ಎಲ್ಲಾ ಪಕ್ಷಿಗಳು ಅವರ ಮಧ್ಯೆ ಡಿಸ್ಕಸ್ ಮಾಡಕ್ ಶುರು ಮಾಡ್ತವೆ. ಆಮೇಲೆ ಆನೆ ಹೀಗನ್ನುತ್ತೆ,
ಸರಿ, ಇದನ್ನ ಈಗಲೇ ನಾವು ಸಾಬೀತ್ ಮಾಡ್ತೀವಿ. ನಾವು ನಿಜ ಹೇಳ್ತಾ ಇದ್ದೀವಿ. ಮೀನುಗೆ ನೀನು ನೀರು ಕುಡ್ಸು, ಅದ್ರ ನಂತರ ಅದ್ರ ಕೊಕ್ಕು ನೀಲಿಯಾಗಿದ್ರೆ ನಾವು ಅವಳನ್ನ ಬಿಟ್ಟು ಇಲ್ಲಿಂದ ಹೋಗ್ಬಿಡ್ತೀವಿ.
ಅದಕ್ಕೆ ಹದ್ದು ಹೇಳುತ್ತೆ,
ಸರಿ, ನೀರ್ ತಗೊಬನ್ನಿ, ನಾನು ಇವಳಿಗೆ ಕುಡಿಸ್ತೀನಿ.
ಅದನ್ನ ಕೇಳಿದ ತಕ್ಷಣ ಕೋತಿ ಬೇಗ ಬೇಗ ನದಿಯ ಬಳಿ ಹೋಗಿ ಒಂದು ತೆಂಗಿನ ಸಿಪ್ಪೆಯಲ್ಲಿ ನೀರನ್ನು ಎತ್ಕೊಂಡು ಬರುತ್ತೆ. ಹದ್ದು ಆ ನೀರನ್ನು ಕುಡಿಯೋದಕ್ಕೆ ಮೀನುಗೆ ಕೊಡುತ್ತೆ.
ಮೀನು, ಬೇಗ ನೀರು ಕುಡಿ.
ಮೀನು ನೀರ್ ಕುಡಿಯೋದಕ್ಕೆ ಅಂತ ಬಾಯನ್ನ ನೀರೊಳಗಡೆ ಇಡುತ್ತೆ. ತಕ್ಷಣ ಅದ ಬಾಯಲ್ಲಿರುವ ನೀಲಿ ಬಣ್ಣ ಕೂಡ ಮಾಯ ಆಗ್ಬಿಡುತ್ತೆ.
ಅರೆ, ಏನಿದು? ಆ?
ಹೀಗಾದ್ರೂ ನೋಡಿದ್ರ ನೀವು? ದಯವಿಟ್ಟು ನನ್ನ ಮಗುವನ್ನ ಬಿಟ್ಬಿಡಿ.
ಸರಿ, ಬಿಟ್ಬಿಡ್ತೀನಿ. ಇವಳನ್ನ ತಿನ್ನೋದ್ರಲ್ಲಿ ಏನೂ ಲಾಭ ಇಲ್ಲ.
ಹಂಗಂತ ಹೇಳಿ ಹದ್ದು ಪಂಜರದ ಬಾಗಿಲನ್ನು ತೆಗೆಯುತ್ತೆ. ತಕ್ಷಣ ಮೀನು ಹಾರ್ಕೊಂಡು ಅವ್ರ ಅಮ್ಮ ಹತ್ರ ಓಡೋಗುತ್ತೆ.
ಕೇವಲ ನಿಮ್ಮ ಅಮ್ಮನ ಒಳ್ಳೆಯ ವರ್ತನೆಯಿಂದ ಮಾತ್ರ ನಾವು ನಿಮ್ಮನ್ನ ಕಾಪಾಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಾಂದ್ರೆ ಹೊಟ್ಟೆ ಕಿಚ್ಚುಪಡೋರಿಗೆ ಯಾರೂ ಸಹಾಯ ಮಾಡಲ್ಲ.
ನನಗೂ ನಾನ್ ಮಾಡಿದ ತಪ್ಪು ಅರ್ಥ ಆಯ್ತು. ನೀವೆಲ್ಲರೂ ತುಂಬಾ ಒಳ್ಳೆಯವರು, ಮತ್ತೆ ನಮ್ಮಮ್ಮ ಕೂಡ ತಪ್ಪು ಮಾಡಿಲ್ಲ. ನಾವು ಯಾವಾಗ್ಲೂ ಬೇರೆಯವ್ರಿಗೆ ಸಹಾಯ ಮಾಡ್ಬೇಕು ಮತ್ತು ಎಲ್ಲಾರ್ ಜೊತೆ ಚೆನ್ನಾಗೇ ಮಾತಾಡ್ಬೇಕು. ಅದನ್ನ ಕೇಳಿ ಎಲ್ಲಾ ಜಂತುಗಳು ತುಂಬಾ ಸಂತೋಷ ಪಡುತ್ತವೆ. ಆಮೇಲೆ ಆ ರಹಸ್ಯವಾದ ಕಾಡಿನಿಂದ ಅವರು ಅವರ ಕಾಡಿಗೆ ಆ ಆಲದ ಮರದ ಕೆಳಗಡೆ ಬರ್ತವೆ. ಅವತ್ತಿನಿಂದ ಮೀನುವಿನ ಸ್ವಭಾವ ಕೂಡ ರಿಂಕಿ ತರನೇ ಬದ್ಲಾಗ್ಬಿಡುತ್ತೆ.